ನೋಡಿ ಫ್ರೆಂಡ್ಸ್, PRS ಪಾರ್ಕಿಂಗ್ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಹೋಗಿದ್ವಲ್ಲ ಗೊಮ್ಮಟೇಶ್ವರನ ಹತ್ರ, ಅದನ್ನ ಮುಗಿಸಿ ಇವಾಗ ನಾವು ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಬಂದ್ವಿ. ಸಿದ್ಧಾರೂಢ ಮಠದಲ್ಲಿ ಇನ್ನು ಭಜನೆ ಸಾಯಂಕಾಲ ಎಲ್ಲ ಇದು ಇರುತ್ತೆ. ಊಟ 4:30ಗೆ ಊಟ ಎಲ್ಲ ಮುಗ್ದಿರುತ್ತೆ. ನಾವು 5 ಗಂಟೆ ಮೇಲ್ಪಟ್ಟು ಇಲ್ಲಿಗೆ ಬಂದ್ವಿ. ಪೂಜೆ ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಸಿದ್ಧಾರೂಢ ಮಠ ಇದು ಎಲ್ಲ ಭಜನೆ ಮಾಡ್ತಾಯಿದ್ರು. ಈಗ ಸಾಯಂಕಾಲ ವೇಳೆ 7 ಗಂಟೆ ನಂತರ ತುಂಬ ಜನ ಬಂದು ಭಜನೆ ಅದೆಲ್ಲ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಧೂಪ ಹಾಕೋದು ಎಲ್ಲ ಇದೆ. ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ನು ನವೀಕರಣನೂ ಆಗ್ತಾ ಇದೆ ಇತ್ತೀಚೆಗೆಲ್ಲ. ಇನ್ನೂ ಸ್ವಲ್ಪ ಸ್ವಲ್ಪ. ನಾವು ಸಿದ್ಧಾರೂಢ ಮಠಕ್ಕೆ ಬಂದಿದ್ದೀವಿ. ಇವಾಗ ಎಲ್ಲ ಜನ ಸಂದಣಿ ಇರುತ್ತೆ, ಬರೋದು ಹೋಗೋದು ಪೂಜೆ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ತಾ ಇರ್ಬೋದು, ಭಜನೆ ಮಾಡ್ತಿರ್ತಾರೆ ಅವರು. ಮೇಲೆಲ್ಲ ಚೆನ್ನಾಗಿ ಭಜನೆ ಮಾಡಿದ್ದಾರೆ. ಇವಾಗ ಇನ್ನೂ ಎಲ್ಲ ರೆಡಿ ಆಗ್ತೈತೆ. ಇನ್ನೂ ಆ ಕಡೆ ಲೆಫ್ಟ್ ಸೈಡ್ ಇವಾಗ ತೋರಿಸ್ತೀನಿ, ದರ್ಶನ ಮಾಡ್ಕೊಂಡು ಇವಾಗ ತೋರಿಸ್ತೀನಿ. ಇನ್ನು ಕಟ್ಟಿಗೆ ಎಲ್ಲ ಕಟ್ಟಿ ಇದು ಮಾಡ್ತಿದ್ದಾರೆ ಅವರೆಲ್ಲ. ಇನ್ನು ತುಂಬಾನೇ ಹೊಸ್ದಾಗಿ ನವೀಕರಣ ಮಾಡ್ತಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಸಿದ್ಧಾರೂಢ ಮಠ. ನಾವು ಟ್ರೈನಿಂಗ್ ಹೋದಾಗ, ನಾವು ಹುಬ್ಳಿಗೆ ಟ್ರೈನಿಂಗ್ ಹಾಕ್ತಾರೆ ನಮಗೆ. ಆವಾಗ ಅಲ್ಲಿ ಹೋದಾಗ ನಾವು ಎಂದೂ ಹೋಗಿರಲಿಲ್ಲ. ಇದೇ ಫಸ್ಟ್ ನಾನು ಅಲ್ಲಿ ಹೋಗಿರೋದು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಇದೆ ಇದು ದೇವಸ್ಥಾನ. ಮಠ ಅನ್ನೋದು ಸಿದ್ಧಾರೂಢರ ಮಠ ಅಂತಾರೆ ಅದಕ್ಕೆ. ಹುಬ್ಳಿ ಇದು. ಇನ್ನು ಎಲ್ಲ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಯಾವಾಗಲೂ ಜನಸಂದಣಿಯಿಂದ ಕೂಡಿರುತ್ತೆ ಈ ದೇವಸ್ಥಾನ. ಇದು ಈಶ್ವರನ ಇದು ನೋಡಿ, ಇಲ್ಲಿ ನೋಡಿ ತುಂಬಾನೇ ಪ್ಲೇಸ್ ಇದಕ್ಕೆ ತಗೊಂಡಿದ್ದಾರೆ. ಸಿದ್ಧಾರೂಢ ಮಠದ ಅಂದರೆ ತುಂಬ ಜನ ಎಲ್ಲ ಈಗ ನೋಡ್ತಾ ಇರ್ಬೋದು ನೀವು. ಹೊಸದಾಗಿ ಇನ್ನೂ ರೆಡಿ ಮಾಡ್ತಿದ್ದಾರೆ, ಇದೆಲ್ಲ ಹೊಸದಾಗಿ ನವೀಕರಣ ಮಾಡ್ತಿದ್ದಾರೆ. ಕಟ್ಟಡ ಎಲ್ಲ ಇನ್ನು ತುಂಬಾನೇ ಹೊಸದಾಗೆಲ್ಲ ಇವಾಗ ಇವಾಗೆ ಮಾಡ್ತಿದ್ದಾರೆ. ಇನ್ನು ತುಂಬ ದೊಡ್ಡದಾಗಿ ಜಾಗ ಎಲ್ಲ ಹೊಸದಾಗಿ ನವೀಕರಣ ಮಾಡಬೇಕು. ತುಂಬ ಜನ ಬರ್ತಿರ್ತಾರಲ್ಲ, ಇನ್ನು ಏನೋ ಕಟ್ಟಡ ಹೊಸದಾಗಿ ನವೀಕರಣ ಮಾಡ್ತಿರ್ತಾರೆ. ಇದಕ್ಕೆಲ್ಲ ಈ ಥರ ನೋಡ್ತಾ ಇರ್ಬೋದು. ಇನ್ನು ಕಟ್ಟಿಗೆ ಎಲ್ಲ ಕಟ್ಟಿದ್ದಾರೆ, ಆದರೂ ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಇದನ್ನ ಕಟ್ಟಡ ಎಲ್ಲ ನೈಟ್ ಏನಾದರೂ ಮಾಡ್ಬೋದು ಅವರು. ಇವಾಗ ಸುಮ್ಮನೆ ಕಟ್ಟಿ ನಿಲ್ಲಿಸಿದ್ದಾರೆ, ನೈಟ್ ಏನಾದರೂ ಮಾಡ್ಬೋದು. ಅಲ್ಲೇದಲ್ಲೇ ಆಮೆ ಇಟ್ಟಿದ್ದಾರೆ. ಇಲ್ಲಿ ನೋಡ್ತೀವಿ ಮಠ ಮೇಲೆ ಅಜ್ಜಂದಿದು ಮೂರ್ತಿ. ಸಿದ್ಧಾರೂಢ ಮಠದ ಸ್ವಾಮೀಜಿಗಳು ಏನೇನು, ಗುರುಗಳು ವಿಗ್ರಹಗಳು ಏನೇನು ಇರ್ತಾರೆ, ಅವರವು ಎಲ್ಲ ವಿಗ್ರಹಗಳು, ಫೋಟೋಗಳು ಎಲ್ಲ ಇಟ್ಟಿರ್ತಾರೆ. ಸಿದ್ಧಾರೂಢ ಮಠ ಅಂದರೆ ಈಶ್ವರನ ಸಂಬಂಧಪಟ್ಟಿದ್ದೇ ಇದು, ಶಿವನಿಗೆ ಸಂಬಂಧಪಟ್ಟಿದ್ದು ಇದು. ನೋಡ್ತಾ ಇರ್ಬೋದು, ತುಂಬಾ ಪ್ಲೇಸ್ ಇದೆ ಇದು. ಸಿದ್ಧಾರೂಢರ ಮಠ ಅಂದರೆ ಮಠಕ್ಕೆ ದೇವಸ್ಥಾನಗಳಿಗಿಂತ ಮಠಗಳಿಗೇನೆ ತುಂಬಾ ಜಾಗ ಇರುತ್ತೆ. ಯಾಕಂತ ಗೊತ್ತಿಲ್ಲ, ಅದು ಎಷ್ಟೊಂದು ಜಾಗ ಇದೆ ಇದಕ್ಕೆ. ಒಂದೊಂದು ದೇವಸ್ಥಾನಗಳಿಗೆ ಅಂದರೆ ಸ್ವಲ್ಪ ಸ್ವಲ್ಪನೇ ಜಾಗ ಇರುತ್ತೆ. ಇವಕ್ಕೆಲ್ಲ ತುಂಬ ಮಠಗಳಿಗೆ ಎಲ್ಲಾದರೂ ನೋಡಿ ನೀವು ಮಠಗಳಿಗೆ ತುಂಬಾ ಜಾಗ ತಗೊಂಡಿರ್ತಾರೆ. ಅದು ಏನಕ್ಕಂತ ಗೊತ್ತಿಲ್ಲ, ಸುಮ್ಮನೆ ಯಾರು ಎದಕ್ಕೋ ಇದು ಮಾಡ್ತಿರ್ತಾರೆ ಅಷ್ಟೇ. ಅನ್ನದಾನನೂ ಇರುತ್ತೆ ಇಲ್ಲಿ, ಭಜನೆ, ಗುರುಕುಲ ಅನ್ನೋದೆಲ್ಲ ಇರುತ್ತೆ. ದೇವಸ್ಥಾನದಲ್ಲಿ ಊಟಕ್ಕೆ ಮಾತ್ರ ತೋರಿಸ್ತೀವಿ ಲಾಸ್ಟ್ಗೆ ಹೋಗುವಾಗ. ಆ ಕಡೆ ಹೋಗುವಾಗ ಬಂದಾಗಿರುತ್ತೆ. ನಾವು 3:30ಕ್ಕೆ ಸ್ಟಾರ್ಟ್ ಇದು ಭಜನೆ ಎಲ್ಲ ಮಾಡ್ತಿರ್ತಾರೆ ಅಲ್ಲಿ. ನೋಡ್ರಿ, ಭಜನೆ ಮಾಡ್ತಿದ್ದಾರೆ ನೋಡಿ. ಗಂಟೆ ಆಗಿದೆ ಆಲೆ, 5:30 5:30 ಆಗಿದೆ ಈಗ. ಸುಮ್ಮನೆ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನು ನಾವು ಖಾಲಿ ಇರುತ್ತೆ ಇಲ್ಲ, ಸುಮ್ಮನೆ ದರ್ಶನ ಎಲ್ಲ ಹೋಗಿದ್ವಲ್ಲ ಫಾಸ್ಟಿಗೆ, ಸುಮ್ಮನೆ ದರ್ಶನ ಪಡ್ಕೊಂಡು ಬರೋಣ ಅಂತ ಬಂದ್ವಿ. ನೋಡಿ, ಹೇಗಿದೆ ಅಂತ ಕೊಡ್ಕೊಂಡು ಕ್ಯೂ ಮಾಡ್ತಿದ್ದಾರೆ. ಭಜನೆ ಸ್ಟಾರ್ಟ್ ಆಗಿದೆ. ಅವ್ರವ್ರ ಇಷ್ಟ
ಲೈನಿಗೆ ಹೋಗ್ಬೇಕೇನು?
ಭಜನೆ ಮೇಲೆ ದೇವ್ರು
ಹೋಗ್ತಿದ್ವಿ.
ಇಲ್ಲಿ ಅಜ್ಜರು ಯಾವಾಗಲೂ ನಿಂತ್ಕೊಂಡು ಅವ್ರು ಭಜನೆ ಮಾಡ್ತಿರ್ತಾರೆ. ಒಬ್ಬರು ಸ್ವಾಮೀಜಿ ಅವರು ನೋಡಿ ನೋಡ್ತಾ ಇರ್ಬೋದು.
ಯಾಕೆ?
ಕಾಲಲ್ಲಿ ನಮಸ್ಕಾರ ಮುಂದೆ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು ಹೊರಟಿವಿ ನಾವು. ನೋಡ್ತಾ ಇರ್ಬೋದು, ನೋಡಿ, ಕಾಲಲ್ಲಿ ಯಾವಾಗಲೂ ನಿಂತಿರ್ತಾರೆ. ಜನ ಕ್ಯೂವಲ್ಲಿ ಹಂಗಿದ್ದಾರೆ ನೋಡಿ, ಮಧ್ಯಮ. ಹಾಗಾಗಿ
ನೀವು
ಪ್ರೀತಿ ಎಲ್ಲ ಇದು ಮಾಡ್ತಾರೆ. ಎಲ್ಲ ಅಜ್ಜರು, ಎಲ್ಲ ಅಜ್ಜರ ಹಿಂದೆ ಇರ್ತಾರಲ್ಲ, ಅವರೆಲ್ಲ ಫೋಟೋಗಳು. ನೋಡಕ್ಕೆ ಹೋಗ್ಬೇಕು, ದರ್ಶನಕ್ಕೆ ಹೋಗ್ಬೇಕು, ದರ್ಶನ ತಗೊಳ್ಳಿ. ಯಾರು ಕೇಳೋದೇನು ಏನು ಮಾಡಲ್ಲ ಅಲ್ವಾ, ಅದಕ್ಕೆ ನಾನು ಬರ್ತಾರೆ, ಅವ್ರು ಬರ್ತಾರೆ, ಮತ್ತೆ ಗೊತ್ತಾಗಲ್ಲ ನೋಡಿ. ಅವ್ರಿಗೆ ಯಾವಾಗ ಬನ್ನಿ, ಬಿಟ್ಟರೆ ಭಜನೆ ಇಲ್ಲ ಅನ್ಕೊಳ್ಳೋದು ಇಲ್ಲ, ಹಾಗೆ ಹೋಗ್ಬೋದು. ಎಲ್ಲ ಇರ್ತಾರೆ ಅವ್ರವ್ರ ಇಷ್ಟಾನುಸಾರ. ಚೆನ್ನಾಗಿದೆ ಎಲ್ಲ ಪ್ಲೇಸ್ ನೋಡೋದಕ್ಕೆ. ನೋಡಿ, ಎಲ್ಲ ಗುಡಿಗಳು ಇರ್ತಾರಲ್ಲ, ಅವ್ರ ಹಿಂದೆ ಎಲ್ಲ ಬೀಚಲ್ಲಿ ಇರ್ತಾರೆ. ಅವರೇ ಅಲ್ಲಿ ಇರ್ಬೇಕಾಗಿರ್ತದೆ. ತೇರು, ರಥ ಅಂತಾರಲ್ಲ ಅದು. ಇದು ಅದು ಕೋಣೆ, ಇದು ರಥನ ಇಡ್ಸಿರೋದು ಗೇಟ್ ಹಾಕಿ ಒಳಗಡೆ ಇಟ್ಟಿದ್ದಾರೆ ಅದನ್ನ. ಉಚ್ಚಯ ಇದು ಅಂತಾರಲ್ಲ, ಉತ್ಸವ ತೇರು, ಉತ್ಸವ ತೇರು, ಪಲ್ಲಕ್ಕಿ, ಇದು ಪಲ್ಲಕ್ಕಿ ಉತ್ಸವ ತೇರು ಅಂತಾರೆ. ನೋಡಿ, ಇದು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದನ್ನ ನೋಡ್ಕೊಂಡು ಇದು ಇಲ್ಲಿ ಊಟದ್ದು ಇದು ಪ್ರಸಾದ ಇಡ್ತಾ ಇದ್ದಾರೆ ಅಂತ. ಇದು ಕಾಲೇಜ್ ಒಳಗೆ ಸ್ಟಾಪ್ ಆಗುತ್ತೆ, ಇವಾಗ ಚೆನ್ನಾಗಿದೆ. ನೋಡಿ, ಅದೆಲ್ಲ ಊಟದ್ದು ಇದು ಇಟ್ಟಿದ್ದಾರೆ. ಮತ್ತು ನಾವು ಅಲ್ಲೆಲ್ಲ ನಾಲ್ಕರಲ್ಲೇ ಸ್ಟಾಪ್ ಆಗಿರುತ್ತೆ. ನೋಡಿ, ಮುಂದೆ ಹೋಗ್ತಾ ಇದ್ವಿ. ಹೋಗಿ ಮತ್ತೆ ಕಲ್ಯಾಣಿ ಬರುತ್ತೆ ಇವಾಗ, ಅದನ್ನು ವೀಕ್ಷಣೆ ಮಾಡಿದ್ವಿ. ಇದು ಕಲ್ಯಾಣಿ ಅದರದ್ದು. ಇಲ್ಲಿ ಉಚ್ಚಯ ತೇರು ಅಂತಾರಲ್ಲ, ಅದು ಇಲ್ಲಿ ಎಳಿತಾರಂತೆ. ಅದು ಜಾತ್ರೆನಾನೇ ಇರ್ಬೋದು, ನನಗೂ ಸರಿಗೆ ಗೊತ್ತಿಲ್ಲ. ಜಾತ್ರೆಗೆ ನೀರೆಲ್ಲ ಕಲುಷಿತವಾಗಿದ್ವು, ಅದೆಲ್ಲ ಇನ್ನೂ ಏನೋ ಕ್ಲೀನ್ ಮಾಡ್ತಾರೆ ಅಂತ ಬೋರ್ಡ್ ಹಾಕಿದ್ರು ಅಲ್ಲೆಲ್ಲ. ಮತ್ತು ಅದು ಒಳಗಡೆ ಹೋಗೋಕ್ಕೆ ಯಾರನ್ನೂ ಬಿಡೋದಿಲ್ಲ, ಎಲ್ಲ ಗೇಟ್ ಬಂದ್ ಮಾಡಿದ್ರು. ಅದು ಮುಗಿಸಿ ಮತ್ತೆ ಇದು ಶಿವನದ್ದು ನಾವು ಗೊಮ್ಮಟೇಶ್ವರಕ್ಕೆ ಹೋಗಿದ್ವಲ್ಲ, ಅಲ್ಲೇ ಬರುತ್ತೆ ಅದು. ಇದು ಶಿವನ ಟೆಂಪಲ್ ಅಂತ ಇದನ್ನು ಹೊಸ್ದಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇದೆಲ್ಲ ಹೊಸ್ದಾಗಿ ಮಾಡ್ತಿದ್ದಾರೆ ಇನ್ನು. ಒಂಥರ ಯಡೂರು ಸಿದ್ಧಲಿಂಗೇಶ್ವರ ಬರುತ್ತಲ್ಲ, ಅದೇ ಟೈಪ್ ದೇವಸ್ಥಾನ ಬರುತ್ತಿದೆ. ಇಲ್ಲಿಗೆ ಹೋಗಿ ಮತ್ತೆ ಆಮೇಲೆ ಸಿದ್ಧಾರೂಢಕ್ಕೆ ಹೋಗಿ ಗೊಮ್ಮಟೇಶ್ವರ ನೋಡ್ಕೊಂಡು PRS park first ಹೋದ್ವಾ. ಫಸ್ಟ್ ಹೋಗಿ ಆಮೇಲೆ ಗೊಮ್ಮಟೇಶ್ವರದ್ದು ತೋರಿಸಿದ್ದೀನಲ್ಲ, ವೀಡಿಯೋ ಹಾಕಿದ್ದೀನಲ್ಲ, ಅದನ್ನು ನೋಡಿಕೊಂಡು ಇದನ್ನು ನೋಡಿಕೊಂಡು ನಾವು ಸಿದ್ಧಾರೂಢ ಮಠಕ್ಕೆ ಬಂದ್ವಿ ಲಾಸ್ಟ್ಗೆ. ಅಷ್ಟೇ. ನೋಡ್ತಾ ಇರ್ಬೋದು, ಇದೆಲ್ಲ ದೊಡ್ಡದಾಗಿ ಮಾಡಿದ್ದಾರೆ ಇದನ್ನು. ಇನ್ನೂ ಜನ ಬರ್ತಾ ಇಲ್ಲ ಜಾಸ್ತಿ, ಸ್ವಲ್ಪ ಸ್ವಲ್ಪ ಜನನೇ ಬರ್ತಿರ್ತಾರೆ. ಇನ್ನು ಹೊಸ್ದಾಗಿ ನವೀಕರಣ ಮಾಡ್ತಿದ್ದಾರೆ, ಹೊಸ್ದಾಗೆಲ್ಲ ಕಟ್ತಿದ್ದಾರೆ ಇದನ್ನು. ನಾವು ಹೋಗೆಲ್ಲ ವೀಕ್ಷಣೆ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಇದು. ಇನ್ನು ಜನಸಂದಣಿ, ಇನ್ನು ಅಷ್ಟೊಂದು ಜನಸಂದಣಿ ಬರ್ತಾ ಇಲ್ಲ ಇಲ್ಲಿ. ಆಮೇಲೆ ಏನಾದ್ರೂ ಇದ್ರದ್ದು ಏನೋ ಜಾತ್ರೆ ಅವೆಲ್ಲ ಏನು ಇಡ್ತಾರೇನೋ ಗೊತ್ತಿಲ್ಲ. ಆಮೇಲೆ ತುಂಬ ಜನ ಬರ್ತಾರೆ. ಇದು ಹೊಸ್ದಾಗೆಲ್ಲ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ ಇನ್ನು ಹೊಸ್ದಾಗಿ. ಇನ್ನು ಹಾಗಾಗಿ ಇದ್ರದ್ದು ಅಷ್ಟೊಂದು ವಿಶೇಷತೆ ಜನಗಳಿಗೇನು ಎಲ್ಲ ಕಡೆ ಇದಾಗಿಲ್ಲ. ಎಲ್ಲಿ ಇವಾಗ ಎಲ್ಲಿ ನೋಡಿದ್ರೂ ಮಠಗಳು ನಿರ್ಮಾಣ ಆಗೋದು, ದೇವಸ್ಥಾನಗಳು ಹೊಸ ಹೊಸ್ದಾಗಿ ನಿರ್ಮಾಣ ಆಗೋದು ಹೆಚ್ಚಿಬಿಟ್ಟಿದೆ. ಗೊಮ್ಮಟೇಶ್ವರಂದಾಗಲಿ ನೋಡಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಿ, ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ನೀವು. ಇದಂತೂ ತುಂಬ ಪ್ಲೇಸ್ ತಗೊಂಡಿದ್ದಾರೆ ಈ ಶಿವನದು. ಇದು ಯಾವ ಎಲ್ಲದಕ್ಕೂ ತುಂಬಾ ಪ್ಲೇಸ್ ತಗೊಂಡು ಇದು ಮಾಡ್ತಿದ್ದಾರೆ. ಇದೆಲ್ಲ ಒಂದು ಟ್ರಸ್ಟ್ ನಡೆಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಮದುವೆಗಳು ನಡೀತವೇನೋ ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ದಾರೆ. ತುಂಬಾ ಇದನ್ನು ಈ ಥರ ಎಲ್ಲ ಮಾಡ್ತಿದ್ದಾರೆ ಇವಾಗ ನೋಡು. ಮದುವೆ ಎಲ್ಲದನ್ನು ಸಮಾರಂಭ ನಡೆಸ್ತಾ ಇರ್ಬೋದು. ಇವಾಗ ಎಲ್ಲ ಹೊಸ್ದಾಗಿ ನಿರ್ಮಾಣ ಮಾಡ್ತಾರೆ.
ಇವೆಲ್ಲ ಏನಾರ ಫಂಕ್ಷನ್ಗಳಾದಾಗ ಮನೆ.
ಎಲ್ಲ ಮಠಗಳು, ದೇವಸ್ಥಾನಗಳು ಎಲ್ಲದನ್ನು ಒಂದು ಅದೇ ಒಂದು ಏನು ಹೇಳಕ್ಕೆ ಹೊರಟಿದ್ದೀರ ಅಂತಂದರೆ ಎಲ್ಲ ದುಡ್ಡು ಮಾಡಲಿಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ನೋಡ್ರಿ.
ಹಾಂ, ಮದ್ವೆದು ಭೋಜನ ಶಾಲೆ ಇದು.
ಇಲ್ಲೆಲ್ಲ ಮದುವೆಗಳ್ನೆಲ್ಲ ನಡೀತಿರ್ಬೋದು ದೊಡ್ಡದಾಗಿ ಇದೆಲ್ಲ.
ಡೈನಿಂಗ್ ಎಲ್ಲ ಇದೆ.
ಮತ್ತು ಆಮೇಲೆ ಇಷ್ಟು ಅಂತ ಏನಾದ್ರೂ ಟಿಕೆಟ್ ಮಾಡಿ ಇದ್ರದ್ದೆಲ್ಲ ಅವರು ಖರ್ಚು ಮಾಡಿರೋದೆಲ್ಲ ಹೊರಡಿಸ್ಬೇಕಲ್ಲ, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇದರಲ್ಲೂ ಊಟದ ದುಡ್ಡು ಎಲ್ಲ.